ನನಗೆ ಸ್ವಾಗತ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ಬರು ಒಬ್ರನ್ನೊಬ್ರನ್ನು ಇಷ್ಟಪಟ್ಟು ತುಂಬ ಪ್ರೀತಿಯಿಂದ ಮದುವೆ ಆದ ಜೋಡಿ. ಈ ಜೋಡಿ ಇತ್ತೀಚೆಗಷ್ಟೇ ಇವಾಗ ಡೈವರ್ಸ್ ಮೂಲಕ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ಬೆಳವಣಿಗೆಗೋಸ್ಕರ ತಾವು ಇಬ್ಬರು ಕೂಡ ಈ ಥರ ನಿರ್ಧಾರ ಮಾಡಿ ತಮ್ಮ ಒಪ್ಪಿಗೆಯಿಂದ, ಅಂದರೆ ಕಾನೂನು ಮೂಲಕನೇ ಡೈವರ್ಸ್ ತಗೋತಾ ಇದ್ದೀವಿ ಅಂತ ಇಲ್ಲಿ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಇವರಿಬ್ಬರು ಕೂಡ ಇವಾಗ ಡೈವರ್ಸ್ ತೆಗೆದುಕೊಂಡಿದ್ದಾರೆ. ಹಾಗೆ ಒಂದಷ್ಟು ಜನ ಇವರಿಬ್ಬರ ಮಧ್ಯೆ ಮುಳ್ಳಾಗಿದ್ದು ಮುದ್ದೆನಾ ಅಂತ ಇದ್ದಾರೆ. ಮುದ್ದೆ ಅಂದರೆ ಇಲ್ಲಿ ನಿವೇದಿತಾ ಗೌಡ ಅವ್ರಿಗೆ ಮಾಡೋಕ್ಕೆ ಬರ್ತಿರಲ್ಲ, ತಿನ್ನೋಕ್ಕೂ ಆಗ್ತಿರಲ್ಲ. ಹೀಗಾಗಿ ಚಂದನ್ ಶೆಟ್ಟಿ ಅವ್ರ ಪ್ರಿಯವಾದ ಮುದ್ದೆ, ಅದಕ್ಕೋಸ್ಕರ ಏನಾದರೂ ಆಯಿತಾ? ಇವರಿಬ್ಬರ ಮಧ್ಯೆ ಏನಾಯಿತು, ಯಾಕೆ ಈ ಥರ ಡಿವೋರ್ಸ್ ತೊಗೊಂಡ್ರು? ಇಷ್ಟು ಚೆನ್ನಾಗಿರೋ ಜೋಡಿ, ಕೋಟಿ ಕೋಟಿ ಜನ ಇವರನ್ನು ಹಾರೈಸ್ತಿದ್ರು, ಹೊಟ್ಟೆ ಕಿಚ್ಚು ಕೂಡ ಪಡ್ತಿದ್ರು, ಎಂಥ ಮುದ್ದಾದ ಜೋಡಿ ಇವರಿಬ್ಬರದ್ದು ಅಂತ. ಆದರೂ ಕೂಡ ಇವರು ಯಾಕೆ ಡೈವರ್ಸ್ ತೊಗೊಂಡ್ರು ಅನ್ನೋದು ಒಂದು ಕುತೂಹಲನೇ ಮೂಡಿಸಿ ಬಂದಿದೆ ಅಂತಲೇ ಹೇಳ್ಬೋದು. ಆದರೆ ಬಹಿರಂಗವಾಗಿ ನಾವಿಬ್ಬರು ಕೂಡ ಫ್ರೆಂಡ್ಲಿ ಆಗಿರ್ತೀವಿ, ನಾವು ಡಿವೋರ್ಸ್ ತೊಗೋತೀವಿ, ನಮ್ಮಿಬ್ಬರ ಬೆಳವಣಿಗೆಗೋಸ್ಕರ ನಾವು ಡಿವೋರ್ಸ್ ತೊಗೋತಾ ಇದ್ದೀವಿ ಅಂತ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಕೂಡ ಇಬ್ಬರು ಕೂಡ ವ್ಯಕ್ತಪಡಿಸಿದ್ದಾರೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.